ಕನ್ನಡ ಮೈತ್ರಿ ನ್ಯೂಸ್ ಶಿಡ್ಲಘಟ್ಟ ವಿಶೇಷ ವರದಿ ಸಾಮಾಜಿಕ ಸೇವೆಯಲ್ಲಿ ಮಾದರಿಯಾದ ಪುಟ್ಟು ಆಂಜನಪ್ಪ ನಾಲ್ಕು ಹಳ್ಳಿಗಳ ಬೆಳಕಿಗೆ ಕಾರಣರಾದ ಧನಿಗಳು ಸೇವೆಯ ಬಿರುಸು ಹಿಡಿದವರು ಮಾತ್ರ ನಿಜವಾದ ನಾಯಕರಾಗಲು ಸಾಧ್ಯ ಅಧಿಕಾರವಿಲ್ಲದಿದ್ದರೂ ಸಹ ಜನರ ಬದುಕಿನಲ್ಲಿ ಬದಲಾವಣೆ ತರಬಲ್ಲ ಮನಸ್ಸು ಮತ್ತು ಮಾನವೀಯತೆ ಇದ್ದರೆ ಸಾಕು ಈ ಸಂದೇಶವನ್ನು ಶಿಡ್ಲಘಟ್ಟದ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪ ಅವರು ತಮ್ಮ ನಿಷ್ಕಲ್ಮಶ ಕಾರ್ಯದಿಂದ ಸಾರಿದ್ದಾರೆ ಇತ್ತೀಚೆಗಷ್ಟೇ ತಲಕಾಯಲ ಬೆಟ್ಟ ಗ್ರಾಮ ಪಂಚಾಯಿತಿಗೆ ಒಳಪಡುವ ಬಂಡಹಳ್ಳಿ ಮರಪನಹಳ್ಳಿ ರೋಪರ್ನಹಳ್ಳಿ ನಲ್ಲಚರವನಹಳ್ಳಿ ಹಾಗೂ ಬುಡಗವಾರಹಳ್ಳಿ ಎಂಬ ನಾಲ್ಕು ಹಳ್ಳಿಗಳು ಹೊಸ ಚಟುವಟಿಕೆಗಳಿಗೆ ಸಾಕ್ಷಿಯಾದವು ಇಲ್ಲಿ ನಡೆದ ಸೇವಾ ಕಾರ್ಯಕ್ರಮಗಳು ಗ್ರಾಮೀಣ ಅಭಿವೃದ್ಧಿಗೆ ದಿಕ್ಕು ತೋರಿಸುತ್ತಿದೆ ಈ ಕಾರ್ಯಗಳ ಹಿಂದಿರುವ ಬೆನ್ನೆಲುಬುದಾರರು ಟಲಿಕ್ಸ್ ಕಂಪನಿಯ ಸಿಎಸ್ಆರ್ ಪಾರ್ಟ್ನರ್ಗಳು ಮತ್ತು ಹೆಸರಾಂತ ಎನ್ಜಿಒ ರೀಚಿಂಗ್ ಆ್ಯಂಡ್ ಇವರ ಸಹಕಾರದೊಂದೇ ಹಳ್ಳಿಗಳಿಗೆ ನೀಡಲಾಗಿರುವ ಸೇವೆಗಳು ಸರ್ಕಾರಿ ಶಾಲೆಗಳಿಗೆ ಸಮವಸ್ತ್ರ ಯೂನಿಫಾರ್ಮ್ ಆಟಿಕೆಗಳು ಡೆಸ್ಕ್ ಹಾಗೂ ಪೀಠೋಪಕರಣಗಳು ಗ್ರಾಮೀಣ ಹಸಿವಿಗೆ ಪರಿಹಾರ ಶುದ್ಧ ಕುಡಿಯುವ ನೀರಿನ ಘಟಕಗಳು ಮೂರು ಹಳ್ಳಿಗಳಿಗೆ ವಿಶೇಷ ರೀತಿಯ ಶುದ್ಧ ಘಟಕಗಳ ಸ್ಥಾಪನೆ ಸೋಲಾರ್ ಬೀದಿ ದೀಪಗಳು ಹಳ್ಳಿಗಳಲ್ಲಿ ಬೆಳಕು ಹರಡಿದ ಸಂಭ್ರಮ ಈ ಸಮಾರಂಭದಲ್ಲಿ ಟ್ರೋಲೆಕ್ಸ್ ಕಂಪನಿಯ ಮಹಿಸರ್ ರೋಸ್ ಮೇಡಮ್ ಮತ್ತು ನಾಗಶ್ರೀ ಮೇಡಮ್ ಹಾಗೂ ರಿಚಿಂಗ್ ಆ್ಯಂಡ್ ಸಂಸ್ಥೆಯ ಅಬ್ರಹಂ ಸರ್ ಭಾಗವಹಿಸಿ ಸ್ಥಳೀಯರಿಗೆ ಪ್ರೇರಣಾದಾಯಕ ಆದರು

ಹುಟ್ಟು ಆಂಜನಪ್ಪ ಹೇಳಿದ ಸಂದೇಶವು ನಾವು ಶಾಸಕರಲ್ಲ ಎಂಪಿಯಲ್ಲ ಆದರೂ ನಮ್ಮ ಹಳ್ಳಿಗಳ ಹಕ್ಕುಗಳಿಗೆ ನಾವಿದ್ದೇವೆ ಎಂಬ ಭಾವನೆ ನಮ್ಮೊಳಗಿದೆ ಇದನ್ನು ದಾನಿಗಳ ಬೆಂಬಲದಿಂದ ಕಾರ್ಯರೂಪಕ್ಕೆ ತಂದಿದ್ದೇವೆ ಇನ್ನು ಮುಂದೆ ಇನ್ನಷ್ಟು ಗ್ರಾಮಗಳಿಗೆ ಸಹಾಯ ಮಾಡಲು ಇವರು ಸಿದ್ಧರಾಗಿದ್ದಾರೆ ಎಂಬ ಭರವಸೆ ಇದೆ ಎಂದು ಹೇಳಿದರು ಇದೇ ಸಂದರ್ಭದಲ್ಲಿ ಅವರು ಟ್ರೆಲಿಕ್ಸ್ ಮತ್ತು ರೀಚಿಂಗ್ ಆ್ಯಂಡ್ ಸಂಸ್ಥೆಗಳ ಈ ಸೇವೆಯನ್ನು ಆಡಿಒಗಳರು ಇವರು ಸಹ ಸರ್ಕಾರದ ಕೆಲಸವನ್ನೇ ಮಾಡುತ್ತಿದ್ದಾರೆ ಎಂದು ಗುರುತಿಸಿದರು ಈ ವಿಶೇಷ ಯೋಜನೆ ಒಂದು ಉದಾಹರಣೆ ಮಾತ್ರವಲ್ಲ ಗ್ರಾಮೀಣ ಪ್ರಗತಿಯ ಹೊಸ ದಾರಿಯ ಆರಂಭ ಪುಟ್ಟು ಆಂಜನಪ್ಪ ಅವರ ಸೇವಾ ಮನೋಭಾವ ಟ್ರೆಲಿಕ್ಸ್ ಹಾಗೂ ರೀಚಿಂಗ್ ಅಂಡ್ ಧಾನ್ಯಗಳ ದಾನಶೀಲತೆ ಇನ್ನೂ ಹಲವಾರು ಹಳ್ಳಿಗಳಿಗೆ ಬೆಳಕು ತರಲಿ ಎಂಬುದು ಎಲ್ಲರ ಆಶಯ ನಿಮ್ಮ ಕನ್ನಡ ಮೈತ್ರಿ ನ್ಯೂಸ್ ಶಿಲ್ಲಘಟ್ಟ ಸತ್ಯದ ಧ್ವನಿ ಸಮಾಜದ ಸೇವೆಗೆ ನಿಭಾಯಿಸುವ ಜವಾಬ್ದಾರಿ ಪಡೆಗೆ ಭವಿಷ್ಯ ವಿದ್ಯೆ ಕಲಿತು ಬುದ್ಧಿವಂತರಾಗಿ ಅವರು ಒಳ್ಳೆ ಸ್ಥಾನಕ್ಕೆ ನಮ್ಮ ಕುಟುಂಬ ಚೆನ್ನಾಗ್ ಆಗುತ್ತೆ ಮತ್ತೆ ಊರು ನಮ್ಮ ಊರು ಗೌರವ ಬರುತ್ತೆ ದೇಶಕ್ಕೆ ಒಳ್ಳೆ ಗೌರವ ತಂದು ಕೊಡ್ತಾರೆ ಅವ್ರಿ ಪ್ರಾಜೆಕ್ಟ್ ಬಿಜ್ಲಿ ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿಲೋಟರ್ ಈಗ ಏನು ಏನು ಮಾಡಿದೀವಿ ಅದನ್ನು ಹೊರತುಪಡಿಸಿ ಇನ್ನೂ ಕುಡಿಯೋ ನೀರಿನ ಸೌಕರ್ಯ ಇರ್ಬೋದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲಗಳು ಬೇಕಾಗಿರೋದಿರ್ಬೋದು ವಿದ್ಯುತ್ ಕರೆಂಟದು ಏನು ನಮಗೆ ಕರೆಂಟ್ ಬಿಲ್ ಕಟ್ಟೋದು ಹೆಚ್ಚು ಕಾಣ್ತಾ ಇರೋದ್ರಿಂದ ಎಲ್ಲನೂ ಸಹ ಸೋಲಾರ್ ಸಿಸ್ಟಮ್ ಮಾಡಿಕೊಡುವಂಥದ್ದು ಈ ರೀತಿ ಹಲವಾರು ಸೌಕರ್ಯಗಳ ಬಗ್ಗೆ ನಮ್ಮಲ್ಲಿ ಆಲೋಚನೆ ಇದೆ ಅವೆಲ್ಲನೂ ಸಹ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಮಾಡೋಣ ಅಂತೇಳಿ ಹೇಳ್ತಾ ಇದ್ದಾರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಭಾಳ ವಿಶೇಷವಾದಂಥ ಒಂದು ಶುಭ ದಿನ ಅಂತ ನಾವು ಭಾವಿಸ್ಬೇಕಾಗ್ತದೆ ಯಾಕಂದರೆ ಭಾಳ ಅವಶ್ಯಕತೆ ಇದ್ದಂಥ ಕೆಲಸಗಳು ನಮಗೆ ಸರ್ಕಾರದಿಂದ ಆಗಬೇಕಿತ್ತು ಆದರೆ ಎಲ್ಲನೂ ಸಹ ಸರ್ಕಾರ ನಂಬ್ಕೊಂಡ್ರೆ ಆಗೋದಿಲ್ಲ ಅದನ್ನು ನಾವು ಸಿ ಎಸ್ ಆರ್ ಯೋಜನೆ ಅಡೀಲಿ ಯಾರಾದರೂ ಕಂಪನಿಗಳನ್ನ ಹಿಡಿದು ಆ ದಾನಿಗಳನ್ನ ಹುಡುಕಿ ನಮ್ಮ ಗ್ರಾಮಗಳ ಮಟ್ಟದಲ್ಲಿ ಮೂಲಭೂತ ಸೌಕರ್ಯಗಳನ್ನ ನಾವು ಒದಗಿಸ್ಬೇಕು ಅಂತೇಳಿ ಒಂದು ಯೋಚನೆ ಮಾಡಿದಾಗ ನಮಗೆ ಗ್ರಾಮ ಪಂಚಾಯಿತಿ ತಲ್ಕಾಲ್ ಬೆಟ್ಟ ಮುಖಂಡರುಗಳು ನಮ್ಮ ವೆಂಕಟರೆಡ್ಡಿಯವರು ನಾರಾಯಣ ರೆಡ್ಡಿ ಅವರು ಅಶ್ವಥ್ ರೆಡ್ಡಿ ಅವರು ಚೇರ್ಮೆನ್ ರಾದಿಯಾಗಿ ಎಲ್ಲ ಸದಸ್ಯಗಳು ಸಹ ಮೊದಲು ಕೇಳ್ತಾ ಇದ್ದಿದ್ದು ಕುಡಿಯ ನೀರಿನ ಸೌಕರ್ಯ ಶುದ್ಧ ಕುಡಿಯುವ ನೀರಿನ ಘಟಕ ಈಗ ಏನೋ ಉದ್ಘಾಟನೆ ಮಾಡಿ ಕಂಪನಿಗಳು ಸಮರ್ಪಣೆ ಮಾಡಿದ್ದೀರಿ ಅದನ್ನು ಮೊದಲು ನಮ್ಗೆ ವ್ಯವಸ್ಥೆ ಮಾಡಿಕೊಡಿ ಏನು ನಾನು ಹೆಂಗಪ್ಪ ಮಾಡೋಕ್ಕಾಗ್ತದೆ ನಾನು ಗೆದ್ದಿಲ್ಲ ಏನಿಲ್ಲ ನನ್ನ ನನ್ನ ಮಾಡೋದು ಅಂತಂದರೆ ಇಲ್ಲ ಅವೆಲ್ಲ ಗೊತ್ತಿಲ್ಲ ನೀವು ಮಾಡಬೇಕು ಅಂತ ಸೊ ನಮಗೆ ಈಗ ಸಾರ್ವಜನಿಕರ ಜೀವನದಲ್ಲಿ ನಾವೆಲ್ಲ ಈ ಜೊತೇಲಿರಬೇಕಾದಾಗ ಪ್ರಯತ್ನ ಮಾಡೋಂಥದ್ದು ನಮ್ಮ ಜವಾಬ್ದಾರಿಯಾಗಿರ್ತದೆ ಆ ನಿಟ್ಟಿನಲ್ಲಿ ನಮಗೆ ಗೊತ್ತಿದ್ದಂಥ ಒಂದು ಏಕೈಕ ಸಂಸ್ಥೆ ರೀಚಿಂಗ್ ಆ್ಯಂಡ್ ಸಂಸ್ಥೆ ನಮ್ಮ ತಾಲೂಕಿನಲ್ಲಿ ಇಂದಿನ ಕಳೆದ ಐದು ವರ್ಷದಲ್ಲಿ ಸಾಕಷ್ಟು ಶಾಲೆಗಳಿಗೆ ಸೈನ್ಸ್ ಇರ್ಬೋದು ಮತ್ತು ಅಲ್ಲಿ ಮೂಲಭೂತ ಸೌಕರ್ಯ ಟಾಯ್ಲೆಟ್ಸ್ ಕಟ್ಕೊಡೋ ಇರ್ಬೋದು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಕಂಪ್ಯೂಟರ್ ಎಜುಕೇಷನ್ ಕೊಡಿಸೋದಕ್ಕೆ ಅನುಕೂಲ ಮಾಡಿಕೊಡೋವಂಥದ್ದು ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ನಮ್ಮ ತಾಲೂಕಿಗೆ ರೀಚಿಂಗ್ ಆ್ಯಂಡ್ ಸಂಸ್ಥೆ ಈ ಥರ ದಾನಿಗಳು ಇಟ್ಕೊಂಬಂದು ಮಾಡ್ತಾ ಇದ್ರು ನಮ್ಗಳೆಲ್ಲರ ಸಹಕಾರದಿಂದ ಅವ್ರನ್ನ ನಾವು ಕೇಳ್ಕೊಂಡ್ವಿ ಈ ಥರ ನಮಗೆ ಕುಡಿಯ ನೀರು ಶುದ್ಧ ಘಟಕನ ಕುಡ್ಕೊ ಮಾಡಿಕೊಡ್ಬೇಕಾಗ್ತದೆ ಸರ್ ತಾವು ಅದಕ್ಕೆ ಒಂದು ಪ್ರಯತ್ನ ಮಾಡಿ ಅನುವು ಮಾಡ್ಕೊಡಿ ಅಂತೇಳಿ ನಮ್ಮ ಅಬ್ರಾಮ್ ಸರ್ ಅವ್ರಿಗೆ ಅಬ್ರಾಂ ಅವರು ಈ ತರದ ಪ್ರಯತ್ನ ಫಸ್ಟು ನಾವು ಮಾಡ್ತಾರಂಥದ್ದು ನೀವು ಕೇಳಿದ್ರೆ ನಿಮ್ಮ ಒಂದು ಮನವಿನ ಸ್ವೀಕರಿಸಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದರು ನಮ್ಮ ಪುಣ್ಯ ನಮ್ಮ ಅದೃಷ್ಟ ಬೆಂಗಳೂರಿಂದ ಅರವತ್ತೆಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋಂಥ ನಮ್ಮ ಹಳ್ಳಿಗಳನ್ನ ಇವತ್ತು ಟ್ರೆಲೈನ್ಸ್ ಕಂಪ್ನಿಯವರು ಆಯ್ಕೆ ಮಾಡಿ ಒಂದು ಆ ಘಟಕನ ಪ್ರತಿಷ್ಠಾಪಿಸಿ ಅದನ್ನು ಸಂಪೂರ್ಣವಾಗಿ ಕಟ್ಟಿ ಸುಸಜ್ಜಿತವಾಗಿ ಅದಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲ ಕರೆಂಟ್ ಇಲ್ಲಾಂದ್ರೂ ಸಹ ಯು ಪಿ ಎಸ್ ಅಲ್ಲಿ ನೀರು ಬರ್ತದೆ ನಮಗೆ ಗಂಟೆಗೆ ಸುಮಾರು ಒಂದು ಸಾವಿರ ಲೀಟರ್ ಕುಡಿಯೋ ನೀರನ್ನ ನಮಗೆ ಒದಗಿಸ್ಕೊಡ್ತಾ ಇರೋಂಥ ಒಂದು ವ್ಯವಸ್ಥೆಯನ್ನ ಇವತ್ತು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡಿರೋಂಥ ಸಂದರ್ಭದಲ್ಲಿ ನಮ್ಮ ಟೊಲೆಕ್ಸ್ ಕಂಪನಿಯ ಮಾಹಿಸ್ರು ಅವರಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರೋಸ್ ಮೇಡಮ್ ಅವರು ಟ್ರಲೆಕ್ಸ್ ಕಂಪ್ನಿ ಮುಖ್ಯಸ್ಥರು ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಸಲ್ಲಿಸಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಕೃತಜ್ಞತೆ ಮತ್ತೊಬ್ಬ ನಮ್ಮ ಟ್ರಲೆಕ್ಸ್ ಕಂಪ್ನಿಯ ಒಂದು ಪ್ರಮುಖರು ನಾಗಶ್ರೀರವರು ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಈಗ ಲಕ್ಷಾಂತರ ರೂಪಾಯಿ ಹಣ ಬೇಕಾಗ್ತದೆ ಒಂದು ಘಟಕ ಮಾಡೋದಕ್ಕೆ ಐದು ಲಕ್ಷ ಹಣನ ಟ್ರಲೆಕ್ಸ್ ಕಂಪ್ನಿಯವರು ನಮಗೆ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿಕೊಟ್ಟಿರ್ತಾರೆ ಅದ್ರ ಜೊತೆಗೆ ಬರೀ ಬಂಡಳ್ಳಿಗೆ ಮಾತ್ರ ಅಲ್ಲ ಮರಳಪ್ಪನಳ್ಳಿ ಮರಳಪ್ಪನಹಳ್ಳಿಲೂ ಸಹ ಕುಡಿಯೋ ನೀರಿನ ಘಟಕ ಇರಲಿಲ್ಲ ನಮ್ಮ ಕೃಷ್ಣಾರೆಡ್ಡಿಯವರು ಇಂದು ಮುಂದೆ ಸ್ನಾನ ಮುಂದೆ ಸ್ಥಾನ ಮುಂದೆ ಅಲ್ಲಿ ಒಂದು ಘಟಕನ ನಿರ್ಮಾಣ ಮಾಡಿ ಅಲ್ಲೂ ಸಹ ಸಾರ್ವಜನಿಕರಿಗೆ ನಮ್ಮ ಕಂಪ್ನಿಯವರು ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ ಅದ್ರ ಜೊತೆಗೆ ಏನು ಮಕ್ಕಳಿಗೆ ಯೂನಿಫಾರ್ಮ್ಸ್ ನಾವೇನು ನೋಡ್ತಾ ಇದ್ದೀವಿ ಇವತ್ತಿನ ಏನು ಸಣ್ಣ ಮಕ್ಕಳು ಏನು ಕೇಳ್ತಾ ಇವರೇ ದೇಶದ ಭವಿಷ್ಯ ಅವ್ರನ್ನ ನಾವು ಸರಿಯಾದಂಥ ಪೋಷಕಾಂಶಗಳ ಆಹಾರನ ಕೊಡೋಂಥದ್ದು ಅವ್ರಿಗೆ ಬೇಕಾದಂಥ ವಿದ್ಯಾ ಸಾಮಗ್ರಿಗಳು ಕೊಡೋಂಥದ್ದು ಮತ್ತು ಅವ್ರನ್ನ ಭವಿಷ್ಯಕ್ಕೆ ಸಜ್ಜು ಮಾಡೋದಂಥ ನಿಟ್ಟಿನಲ್ಲಿ ಈ ಟಲೆಕ್ಸ್ ಕಂಪ್ನಿ ಏನು ನಮಗೆ ಇವತ್ತು ಏನು ಪುಸ್ತಕ ಇರ್ಬೋದು ಏನು ಟ್ರ್ಯಾಕ್ ಶೂಟ್ಸ್ ಇರುವಂಥದ್ದು ಸ್ಪೋರ್ಟ್ಸ್ ಆಟ ಆಡೋದಕ್ಕೆ ಆಟದ ಸಾಮಗ್ರಿಗಳಿರುವಂಥದ್ದು ಬೆಂಚು ಮತ್ತು ಡೆಸ್ಕ್ಗಳನ್ನ ಶಾಲೆಗೆ ಇವತ್ತು ಸಮರ್ಪಣೆ ಮಾಡಿ ಒಂದು ಒಂದು ವಿದ್ಯಾ ಮುಂದುವರಿಕೆಗೆ ಮಕ್ಕಳಿಗೆ ಸಹಾಯ ಮಾಡಿದ್ದರೆ ಆ್ಯಂಡ್ಸ್ ಆಫ್ ಟು ಯುಸ್ ಆರ್ ವೆರಿ ಎವ್ರಿಬಡಿ ವಾಟ್ ಎವರ್ ವಿ ರಿಕ್ವೆಸ್ಟ್ ನೋ ಯು ಟೆಲ್ ವಟ್ ಎವರ್ ದ ಥಿಂಗ್ಸ್ ಇನ್ ಆ್ಯಂಡ್ ಅರೌಂಡ್ ಬ್ಯಾಂಗ್ಳೂರ್ ಇನ್ಸೈಡ್ ದಿ ಬ್ಯಾಂಗ್ಳೂರ್ ದೇ ಪ್ರಿಫರ್ ಓನ್ಲಿ ಬ್ಯಾಂಗ್ಳೂರ್ ನಾಟ್ ಔಟ್ಸೈಡ್ ಬ್ಯಾಂಗ್ಳೂರ್ ಬಟ್ ಯು ಕೇಮ್ ಔಟ್ ಆಫ್ ಬ್ಯಾಂಗ್ಳೂರ್ ಯು ಹೆಲ್ಪ್ ಲಾಸ್ಟ್ ಟು ಅವರ್ ವಿಲೇಜಸ್ ಅವರ್ ಪೀಪಲ್ ಆಲ್ವೇಸ್ ಆಲ್ವೇಸ್ ಯು ಸರ್ ವೆರಿ ವೆರಿ ಥ್ಯಾಂಕ್ಫುಲ್ ಟು ಯು ನಮಗೆ ಅದರ ಜೊತೆಗೆ ಏನು ಸೋಲಾರ್ ಸ್ಟ್ರೀಟ್ ಲೈಕ್ಸ್ನು ಸಹ ನಮಗೆ ಏನು ತಲಕಾಲ್ ಬೆಟ್ಟ ಗ್ರಾಮದ ಸಂಪೂರ್ಣವಾಗಿ ಏನೀಗ ನಾವು ವಿದ್ಯುತ್ ದೀಪಗಳು ಉಳಿಸ್ತಾ ಇರ್ತೀರ ಅದನ್ನು ಆಸೋದ್ರಲ್ಲ ಟ್ವೆಂಟಿ ಫೋರ್ ಪರ್ಸನ್ ಹೊರಿತಾ ಇರ್ತದೆ ನಾಕೆಂಪುರ ಉರಿಸ್ದೇ ಉರ್ಸೆ ಅನ್ನಿತ್ತು ಅಂದ್ಬಿಟ್ಟು ನಾವು ಕೈ ಕಾಲು ಓದ್ಕೊಂಡು ಓಡಾಡ್ತಾನೆ ಇರ್ತೀವಿ ಊರಲ್ಲಿ ಆದರೆ ನಿಮಗೆ ಗೊತ್ತಿಲ್ಲ ಕರೆಂಟು ರಾತ್ರಿ ಹುರಿದು ಬೆಳಗ್ಗೆ ಆರಿಸಲಿಲ್ಲ ಅಂದರೆ ಬೆಳಗ್ಗೆ ಹುರಿದಕ್ಕೂ ಬೆಸ್ಕಾಮ್ನವರು ಇಲ್ಲೇ ಇರ್ತಾರೆ ಅಧಿಕಾರಿಗಳು ಅವ್ರು ಕರೆಂಟ್ ಬಿಲ್ ಬರಿತಾನೆ ಇರ್ತಾರೆ ಅದು ನಮ್ಮ ಪಂಚಾಯತಿ ಅಧಿಕಾರಿಗಳು ಗೊತ್ತಿರ್ತದೆ ಅದು ಎಕ್ಸ್ಟ್ರಾ ಅಕೌಂಟ್ ಅಂದ್ಬಿಟ್ಟು ವಿದ್ಯುತ್ ಬಿಲ್ ಪಂಚಾಯತಿಗೆ ಬರ್ತಾನೆ ಇರ್ತದೆ ನಿಮ್ಗಳ ಅನು ಅನುಕೂಲಕ್ಕೆ ಸರ್ಕಾರದಿಂದ ಅಂತ ಬಂದಂಥ ಹಣದಲ್ಲಿ ಒಂದಷ್ಟು ಹಣನ ಮತ್ತೆ ವಿದ್ಯುತ್ ಬಿಲ್ ಅಂತ ಕಟ್ತಾನೆ ಇರ್ತೀವಿ ಇವೆಲ್ಲವೂ ಸಹ ನಾವೆಲ್ಲ ಜಾಗೃತಗೊಳಿಸ್ಬೇಕು ಏನೇ ಆದರೂ ಸಹ ಅದೂ ನಮ್ಮ ನಮ್ಮ ಖರ್ಚು ನೀವೇನು ದಿನನಿತ್ಯ ಒಂದು ವಸ್ತು ತೊಗೊಂತೀವಿ ಅದು ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರಕ್ಕೆ ಹೋಗ್ತದೆ ಸರ್ಕಾರ ನಿಮಗೆ ಅಭಿವೃದ್ಧಿ ಗಣ ಕೊಡ್ತದೆ ಅದು ದುರುಪಯೋಗ ಆಗದೆ ಇರೋ ರೀತಿ ನಾವೆಲ್ಲನೂ ಸಹ ಬಳಸ್ಕೊಳ್ಬೇಕಾಗ್ತದೆ ಆ ರೀತಿಯಾದಂಥ ಒಂದು ವ್ಯವಸ್ಥೆನ ನಮಗೆ ಸೋಲಾರ್ ಲೈಟ್ಸ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಬೆಟ್ಟ ಗ್ರಾಮ ಸಂಪೂರ್ಣವಾಗಿ ತಗೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ ನಮ್ಮ ತಲಕಾಯಲ್ ಬೆಟ್ಟ ಗ್ರಾಮದ ಎಲ್ಲ ಹಳ್ಳಿಗಳಿಗೂ ಸಹ ತಗೊ ತಗೊಂಡು ಮಾಡ್ಕೊಡ್ತೀವಿ ಅಂತೇಳಿ ನಮ್ಮ ಸರ್ರು ಹೇಳಿದ್ದಾರೆ ಹಾಗಾಗಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು ಒಂದು ಆಗ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇರೋಂಥದ್ದನ್ನು ನಾವು ನೋಡ್ತಾ ಇದ್ವಿ ಶಾಲೆಗಳಲ್ಲಿ ಟಾಯ್ಲೆಟ್ಸ್ ಇರ್ಬೋದು ಇತರೆ ಕಟ್ಟಡ ಕಟ್ಕೊಡುವಂಥ ವಿಚಾರ ಇರ್ಬೋದು ಸೈನ್ಸ್ ಲ್ಯಾಬಲ್ಸ್ ಇರ್ಬೋದು ಮಕ್ಕಳಿಗೆ ಕ್ರೀಡಾ ಉತ್ತೇಜನ ಕೊಡೋಂಥದ್ದು ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಮೊದಲನೇ ಬಾರಿಗೆ ತಲ್ಕಾಯಲ್ ಬೆಟ್ಟ ಗ್ರಾಮ ಪಂಚಾಯತಿನ ಈ ಟಲಾಕ್ಸ್ ಕಂಪ್ನಿಯವ್ರು ತಗೊಂಡು ಇಷ್ಟೊಂದು ಜವಾಬ್ದಾರಿತವಾಗಿ ನಮಗೆಲ್ಲ ಸೌಕರ್ಯ ಮಾಡಿಕೊಟ್ಟಿರ್ತಾರೆ ಇದನ್ನು ಉಳಿಸ್ಕೊಳ್ಬೇಕು ಅದನ್ನು